ನಮಸ್ಕಾರ ಎಲ್ಲ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ, ಮತ್ತೊಂದು ಹೊಸ ಬ್ಲಾಗ್ದಾಗ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ನಾ ಇವತ್ತು ಎಲ್ಲಿ ಬಂದಿನಂದ್ರ Adilshah ಒಂದು ಇನ್ನೊಂದು ಹೊಸ ಸ್ಮಾರಕಕ್ಕೆ ಬಂದೀನಿ. ಅದು ಯಾವ್ದಪ್ಪ ಅಂದ್ರ ಇಲ್ಲಿ ಹಿಂದ್ ನೋಡ್ತಿರ್ಬೋದು ನೀವು, ಗಗನ್ ಮಹಲ್ಕ್ ಬಂದೀನಿ. ಬರ್ರಿ, ಇದ್ರ ಬಗ್ಗೆ ಒಳಗೆ ಏನೇನೈತಿ ನಿಮ್ಗೆಲ್ಲ ತೋರಿಸ್ತೀನಿ. ಆಮೇಲೆ ಫ್ರೆಂಡ್ಸ್, ಬಿಜಾಪುರ ಯಾರಾದ್ರೂ ಪ್ರವಾಸಕ್ಕೆ ಬಂದಿದ್ರಪ್ಪ ಅಂದ್ರ ಈ ಒಂದು ಗಗನ್ ಮಹಲ್ ನೋಡ್ಲೇಬೇಕು ನೀವು. ಯಾಕಪ್ಪ ಅಂದ್ರ ಇಡೀ ನಮ್ಮ ಬಿಜಾಪುರದಾಗ ಎಷ್ಟು ಸ್ಮಾರಕ ಅದಾವಲ್ಲ, ಅದ್ರಲ್ಲಿ ಅತಿ ದೊಡ್ಡದಾದ ಇದು ಕಮಾನುಗಳು ಅಂದ್ರ ಇದೇ ಗಗನ್ ಮಹಲ್ದ ದೊಡ್ಡ ದೊಡ್ಡ ಕಮಾನುಗಳು. ಆಮೇಲೆ ನಿಮಗ ಇದ್ರ ಬಗ್ಗೆ ಹೇಳ್ತೀನಿ, ಹಂಗೆ ಒಳಗೆ ಏನೇನೈತಿ ಅದನ್ನು ತೋರಿಸ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ವಿಡಿಯೋನ ಕಂಟಿನ್ಯೂ ನೋಡ್ರಿ. ಬಿಸಿಲೊಂದು ಭಾಳ ಐತಿ. ಮೊಘಲರ ಮೊದಲನೇ ದೊರೆ ಆದ ಅಲಿ Adilshah ಅವರು 1561ರಲ್ಲಿ ಕಟ್ಟಿಸ್ತಾರ ಈ ಒಂದು ಸ್ಮಾರಕ. ಆಮೇಲೆ ನೀವು ಅರಮನೆನೂ ಹೇಳ್ಬೋದು. ಇದನ್ನೊಂದು ಕಟ್ಟಿಸ್ಲಾಕ ಎರಡು ಉದ್ದೇಶ ಇಟ್ಕೊಂಡ್ ಕಟ್ಟಿಸ್ತಾರ. ಒಂದೇನಪ್ಪಾ ಅಂದ್ರ ಅವ್ರದ್ದು ಆರಾಮ ದಿನಗಳನ್ನ ಕಳಿಲಾಕ ಒಂದು ಉದ್ದೇಶ ಇಟ್ಕೊಂಡ್ ಕಟ್ಟಿಸ್ತಾರ. ಆಮೇಲೆ ಇನ್ನೊಂದು, ಇದೇ ಅರಮನೆಯನ್ನ ಅವರು ಆಸ್ಥಾನವಾಗಿ ಯೂಸ್ ಮಾಡ್ತಿದ್ರು, ಅಂದ್ರೆ ಉಪಯೋಗ ಮಾಡ್ತಿದ್ರು ಅಂತೇಳಿ ಇತಿಹಾಸ ಪುಟದಲ್ಲಿ ನಾವು ನೋಡ್ಬೋದು. ಹಿಂದೆ ಏನ್ ಕಾಣ್ಲಾಗ್ತದಲ್ಲ, ಇದು 21 ಮೀಟರ್ ಅಗಲ ಐತಿ. ಹಿಂಗ ದೊಡ್ಡದ ಕಮಾನ್ ಇದು. ಬಿಜಾಪುರದಾಗ ಇದ್ರಷ್ಟು ದೊಡ್ಡ ಕಮಾನ್ ಯಾವೂ ಇಲ್ಲ. ಸಂಗೀತ ಮಹಲ್ ಐತಿ, ಆದ್ರೆ ಇದ್ರಷ್ಟು ದೊಡ್ಡ ಕಮಾನ್ ಯಾವೂ ಇಲ್ಲ. ಇಲ್ಲಿ ನೋಡ್ಬೋದು ನೀವು ಎಷ್ಟು ದೊಡ್ಡ ಕಮಾನ್ ಅದಾವ. ಆಮೇಲೆ ಡಿಸೈನ್ ಮಾಡ್ಯಾರ ಚಂದಾಗಿ. ಮತ್ತ ಒಳಗೆ ಏನೇನು ಸ್ಪೆಷಲ್ ಅದಾವ ನಿಮ್ಗೆ ತೋರಿಸ್ತೀನಿ ಬರ್ರಿ. ಹಾ ಫ್ರೆಂಡ್ಸ್, ಆಮೇಲೆ ಫ್ರೆಂಡ್ಸ್ ಇಲ್ಲಿ ಏನು ಖುಲ್ಲಾ ಜಾಗ ಕಾಣ್ಲಾಗ್ತದಲ್ಲ, ಅಲ್ಲಿ ರಾಜರು ಕೂಡ್ತಿದ್ರು. ಇಲ್ಲಿ ಮುಂದ ಯಾರ ಗಣ್ಯ ವ್ಯಕ್ತಿ ಅದು ಯಾರಾದ್ರೂ ಬಂದ್ರ, ಸ್ಪೆಷಲ್ ಗೆಸ್ಟ್ಸ್ ಯಾರಾದ್ರೂ ಬಂದ್ರ ಅವ್ರಿಗೆ ಇಲ್ಲಿ ನಿಂತ ಕೇಸಿಂದ ಮಾತಾಡ್ತಿದ್ರು ಅವ್ರ ಹತ್ರ. ಇಲ್ಲಿ ನೋಡ್ಬೋದು ನೀವು, ಖುಲ್ಲಾ ಜಾಗ ಐತಿ. ಆಮೇಲೆ ಇಲ್ಲಿ ಮ್ಯಾಲೆ ಏನೇನ್ ಕಾಣ್ತದಲ್ಲ, ಇಲ್ಲಿ ಏನಪ್ಪಾ ಅಂದ್ರ ಸೈನಿಕರು ಕಾವಲ್ಗಾರ್ತಿದ್ರು ಇಲ್ಲಿ ಮ್ಯಾಲ ನಿಂತು ಇಲ್ಲಿ. ಆಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಏನೋ ಡಿಫ್ರೆಂಟ್ ರೀತಿಯಾಗಿ ಡಿಸೈನ್ ಬಿಡ್ಸ್ಯಾರ ನೋಡ್ರಿ. ಇಲ್ಲಿ ಸಣ್ಣ ಸಣ್ಣ ಕಂಬಕ್ಕ ಸಣ್ಣ ಸಣ್ಣ ಡಿಸೈನ್ ತರ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇಷ್ಟ ಐತಿ ಪೂರಾ ಎಲ್ಲದಕ್ಕೂ ಹಂಗೆ ಮಾಡ್ಯಾರ. ಇಲ್ಲಿ ನೋಡಿ, ಸ್ಕೂಲ್ ರಜೆ ಬಿಟ್ಟಾರ ಅಂತ ಹೇಳಿ ಇಲ್ಲಿ ಪ್ರವಾಸಕ್ಕೆ ಕರ್ಕೊಂಡ್ ಬಂದಾರ ಶಾಲೆ ವತಿಯಿಂದ. ಹುಡುಗರೆಲ್ಲ ಎಂಜಾಯ್ ಮಾಡ್ಲತ್ತಾರ ಇಲ್ಲಿ ನೋಡ್ಬೋದು ನೀವೆಲ್ಲ. ಇಲ್ಲಿ ನೀವು ಈ ಕಡೆ ಬಿಜಾಪುರಕ್ಕೆ ಎಲ್ರು ಬಂದ್ರ ಗೋಲ್ ಗುಮ್ಮಟ, ಆಮೇಲೆ ಇಬ್ರಾಹಿಂ ರೋಜಾ, ಆಮೇಲೆ ಉಪ್ಲಿ ಬುರ್ಜ, ಹಂಗೆ ಇದನ್ನು ಒಂದು ಸ್ಮಾರಕ ಐತಿ, ಇದೊಂದು ಪ್ಲೇಸ್ ಐತಿ ನೋಡುವಂತದ, ಇದನ್ನು ನೋಡ್ಕೊಂಡ್ ಹೋಗ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದೆಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಬಿದ್ದೋಗೈತಿ. ಇದು ಅಂದ್ರೆ ಭಾಳ ವರ್ಷ ಆಯ್ತಲ್ರಿ, ಹಿಂಗಾಗಿ ಅಲ್ಲಿ ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗೈತಿ. ಆಮೇಲೆ ನಿಮಗೆ ಇನ್ನೊಂದ್ ಮಾತು ಹೇಳೋದ್ ಮರ್ತೇ ಬಿಟ್ಟೆ. ಇಲ್ಲಿ ಮುಂದೆ ನೋಡ್ಲತ್ತಿರಲ್ಲ, ಇದೊಂದ್ ಗಾರ್ಡನ್, ಇಲ್ಲಿ ಹಿಂದೊಂದ್ ಐತಿ ಗಾರ್ಡನ್ ನಿಮ್ಗ, ಅದನ್ನು ಇಲ್ಲಿ ಬಂದ್ರ ನೀವು ನೋಡ್ಕೊಂಡ್ ಹೋಗ್ರಿ. ಈ ಒಂದು ವಿಡಿಯೋ ಇಷ್ಟ ಆದ್ರ ಲೈಕ್ ಮತ್ತೆ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ಇದೇ ರೀತಿ ನಾವು ಐತಿಹಾಸಿಕ ಸ್ಥಳ, ಆಮೇಲೆ ಧಾರ್ಮಿಕ ಸ್ಥಳ, ಹೊಸ ಹೊಸ ವಿಡಿಯೋ ಮುಖಾಂತರ ನಿಮಗೆ ಮನೋರಂಜನೆ ಮಾಡ್ತಿರ್ತೀವಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.